ಹೇಳ್ಬಿಡಿ.
ಈಗ ಮಂಗಂಗೆ ಅವಾಗೆಲ್ಲ ಒಂದು ಪಟಾಕಿ ಹೊಡೆದ್ರು ಸಾಕಿತ್ತು, ಸೌಂಡಿಗೆ ಹೆದರ್ತಾ ಇದ್ದು ಮಂಗಗಳು.
ಹಾ. ಓಕೆ.
ಫಸ್ಟ್ ಅದಕ್ಕಿಂತ ಮುಂಚೆ ಒಂದು ಕಪ್ ಕಲರ್ ಪೋಲ್ ಹಿಡ್ಕೊಂಡು ಹೋದ್ರು ಸಾಕಿತ್ತು, ಕೋವಿ ಅಂತ ನೋಡಿ ಹೆದರ್ತಿದ್ದು.
ರೈಟ್. ಹೌದು.
ಈಗ ಕೋವಿನೇ ತಗೊಂಡು ಹೋದ್ರು ಅವು ಹೊಡೆದೇ ಹೋದ್ರೆ ಅವು ಹೆದರಲ್ಲ, ನಮಗೆ ಹೆದರ್ಸ್ತವೆ.
ಎದ್ರಲ್ಲ. ಹೌದು.
ಇದೇನ್ ಸಿಸ್ಟಮ್ ಅಪ್ಪ ಅಂದ್ರೆ, ಒಂದು ಆಟಮ್ ಬಾಂಬ್ ಇಲ್ಲಿ ಕ್ಯಾಪ್ ತೆಗೆದು ಹಾಕಿ ಬತ್ತಿಯನ್ನು ಇಲ್ಲಿ ಹೊರಗೆ ಬಿಡ್ಬೇಕು.
ಹಾ. ಹಾ. ಓಕೆ.
ಈ ಕಂಡಿಲಿ ಬತ್ತಿ ಹೊರಗೆ ಬಿಟ್ಟು ಇಲ್ಲಿ ಸ್ವಲ್ಪ ಪೇಪರ್ ಹಾಕಿ ಈ ಕಡ್ಡಿ ತೆಗಿಲಿಕ್ಕೆ ಬರುತ್ತೆ.
ಹ್ಮ್ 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 ಹ್ಮ್
ಕಡ್ಡಿ ತೆಗೆದು ಒಂದ್ ಸ್ವಲ್ಪ ಪೇಪರ್ ತುರ್ಕೊಂಡು ಒಂದ್ ಐದಾರು ಗೊಣೆ ಕಲ್ಲುಗಳು ಬರ್ತವಲ್ಲ, ಸಣ್ಣ ಕಲ್ಲುಗಳು, ಆ ಕಲ್ಲು ಹಾಕಿ ಬತ್ತಿಗೆ ಕರೆಕ್ಟಾಗಿ ಇದನ್ನ ಪಾಯಿಂಟ್ ಮಾಡಿ ಯಾವ ಕಡೆ ಬೇಕು ಆ ಕಡೆ ಗುರಿ ಮಾಡಿ ಬಟನ್ ಒತ್ಬಿಟ್ರೆ ಆಯ್ತು.
ಹ್ಮ್. ಕಲ್ಗಳು. ಹಾ. ಹಾ. ಇಲ್ಲಿ ಇದೇನಿದು ನಿಮ್ಗೆ ಲೈಟ್ರ್ ಇದು?
ಬೆಂಕಿ ಎಲೆಕ್ಟ್ರಿಕ್ ಲೈಟ್ರ್ ಇದು. ಹಾ, ಎಲೆಕ್ಟ್ರಿಕ್ ಲೈಟ್ರು, ಬೆಂಕಿ ಡೈರೆಕ್ಟಾ ಬರುತ್ತೆ.
ಬರೀ ಇಲ್ಲಿ ಬೆಂಕಿ ಬರ್ತದೆ ಇಲ್ಲಿ. ಓಕೆ.
ಅವಾಗಾದ್ರೆ ಕಡ್ಡಿ ಕಿರೋ ವ್ಯವಸ್ಥೆ ಇತ್ತು. ಈಗ ಹತ್ರ ಎಲ್ಲ ಇಟ್ಕೊಂಡು ಕಿರುವಾಗ ಗುರಿ ಮಾಡಕ್ ಆಗ್ತಿರ್ಲಿಲ್ಲ, ಮತ್ತೆ ಸೇಫ್ಟಿ ಕಮ್ಮಿ ಇತ್ತು.
ಹಾ, ಓಕೆ. ಹೌದು.
ಈಗ ಸ್ವಲ್ಪ ದೂರ ಇಟ್ಕೊಂಡು ಯಾವ ಕಡೆ ಬೇಕು ಆ ಕಡೆ ಗುರಿ ಮಾಡಿ ಬಟನ್ ಒತ್ಬೋದು, ಆ ಕಡೆ ಫೈರಿಂಗ್ ಆಗುತ್ತೆ.
ಹಾ ಹಾ. ಅಲ್ಲಿಂದ ಫೈರಿಂಗ್ ಆದಾಗ ಕಲ್ಲುಗಳು.
ಕಲ್ಲುಗಳು ಒಂದು 50ರಿಂದ 60 ಅಡಿ ತನಕ ಹಾರ್ತವೆ, ಸೌಂಡು ಆಗತ್ತೆ, ಪ್ಲಸ್ ಕಲ್ಲುಗಳು ಹೋಗಿ ಮಂಗಕ್ಕೆ ಹೊಡಿತವೆ.
ಓ. ಹಾ. ಹ್ಮ್ ಹ್ಮ್.
ಅವಾಗಾದ್ರೆ ಹೆದರ್ತವೆ. ಮತ್ತೆ ಬರೀ ಸೌಂಡಿಗೆಲ್ಲ ಹೇಳದ್ನಲ್ಲ, ಅವಾಗ ಮತ್ತೆ ನಮಗೆ ಹೆದರ್ಸ್ತವೆ.
ಹಾ. ಮಂಗಗಳು ಏನು ಸಾಯಲ್ವಾ?
ಇಲ್ಲ, ಹತ್ರದ ರೇಂಜ್ ಅಲ್ಲಿ ಹೊಡೆದ್ರೆ
ಏನು?
ಅಂದ್ರೆ ಹೊತ್ತ ರೇಂಜು ಮಂಡೆ
ಸ್ವಲ್ಪ ಪೆಟ್ಟಾಗ್ಬೋದು.
ಹಾ.
ಗಿಂಡಿಗೆಲ್ಲಾರ ಬಿದ್ರೆ
ಹತ್ರದ ರೇಂಜ್ ಅಲ್ಲಿ ಇದ್ದು ಮಂಡೆ ಗಿಂಡೆ ಹೊಡೆದು ಸ್ವಲ್ಪ ಪೆಟ್ಟಾಗ್ಬೋದು.
ಆಗ್ಬಾರ್ದು, ಬರೀ ಸ್ವಲ್ಪ ಎದುರ್ಸೋ ಎದುರು.
ಅದಕ್ಕೆ ಹೆದರ್ಸ ಅಂತದಷ್ಟೇ ಪರ್ಪಸ್ ಇದ್ರಲ್ಲಿ, ಸಾಯಿಸಂತ ಪರ್ಪಸ್ಗಳೆಲ್ಲ.
ಹಾ, ಪರ್ಪಸ್.
ಚಿಕ್ಕ ಚಿಕ್ಕ ಕಲ್ಲುಗಳು ಹಾಕೊಂಡ್ಬಿಟ್ರೆ ಹತ್ರದಲ್ಲಿದ್ರೆ ಸ್ವಲ್ಪ ಪೆಟ್ಟಾಗ್ಬೋದು.
ಹಾ. ಓಕೆ.
ದೂರದಲ್ಲಿ, ಹತ್ರದಲ್ಲಿ ಯಾವ ಮಂಗ ಸಿಗಲ್ಲ ಈಗ.
ಓಕೆ.
ದೂರದಲ್ಲಿರುವಾಗ ಸ್ವಲ್ಪ ಕಲ್ಲು ಹೋಗಿ ಅಕ್ಕಪಕ್ಕ ಮರಕ್ಕೆಲ್ಲ ಹೊಡಿಯುತ್ತಲ್ಲ, ಯಾವ್ದಾದ್ರು ಸಣ್ಣ ಕಲ್ಲು ಒಂದು ಅಲ್ಲಿಗೆ ಹೋಗೋಷ್ಟು ಸ್ಲೋ ಆಗಿರುತ್ತೆ, ಒಂದ್ ಮೈಗೆಲ್ಲ ತಾಗತ್ತೆ, ಅವಾಗ
ದೂರದಲ್ಲೇ. ರೈಟ್. ಹ್ಮ್ ಹ್ಮ್.
ಅವ ಸುಮ್ಮನೆ ಒಂಚೂರು ಉರಿ ಆದಂಗ ಆದಂಗ ಆಗತ್ತಾ ಹೋಗ್ತದೆ.
ಸ್ವಲ್ಪ ಹೆದರುತ್ತವೆ. ಹಾ ಹಾ ಹೆದರುತ್ತವೆ.
ಯಜಮಾನ್ರೆ, ನೀವು ಬಳಕೆ ಇದನ್ನು ಮಾಡಿದ್ದೀರಾ? ಏನಾದರೂ ಯೂಸ್ ಮಾಡಿದ್ದೀರಾ?
ಯೂಸ್ ಬೇರೆ ಐತೈತೆ ನಮಗ ಯೂಸ್ ಮಾಡೋದಿಲ್ಲ ನಾವು ಇಲ್ಲಿ ನಮ್ಮ
ಹಾ.
ಅಂದ್ರೆ ಅವಾಗೆಲ್ಲ ಈಗ ಇದ್ರದ್ದು ಸ್ಪ್ರೇ ಹಾಕೊಂಡು ಹೊಡಿಲಿಕ್ಕೆ ಬರ್ತಿತ್ತು,
ಅವು.
ಹ್ಮ್ ಹ್ಮ್.
ಪರ್ಫ್ಯೂಮ್ ಸೆಂಟ್ ಯೂಸ್ ಮಾಡ್ಕೊಂಡು ಹೊಡಿಯಕ್ ಬರ್ತಿತ್ತು.
ಓಕೆ.
ಅದು ಅಷ್ಟು ದೂರ ಟ್ರಾವೆಲ್ ಮಾಡ್ತಾ ಇರ್ಲಿಲ್ಲ.
ಹೌದು.
ಇದು ಸೌಂಡು ಜಾಸ್ತಿ ಮೊಳಗತ್ತೆ,
ಹಾ, ಅದು ಹಂಗೆ ಇದೆ.
ಹಾ.
ಪ್ಲಸ್ ತುಂಬಾ ದೂರ ತನಕ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್. ಇದು ನಿಮ್ಗೆ ಏನ್ ಕಾಸ್ಟ್ ಬೀಳುತ್ತೆ ಒಬ್ಬ ರೈತರಿಗೆ?
ರೈತರಿಗ 2,500 ಆಗತ್ತೆ, 2,500 ಆಗತ್ತೆ.
ಹಾ. 2,500.
ವುಡನ್ ಬಾಡಿನೇ ಬರುತ್ತೆ ಇದಿಷ್ಟು ಕೂಡ.
ಓಕೆ.
ಸೇಮ್ ಒರಿಜಿನಲ್ ಕೋವಿಗಳೇನ್ ಬರ್ತಾವಲ್ಲ, ಸೇಮ್ ಲುಕ್ ಬರುತ್ತೆ.
ಹಾ, ಸೇಮ್ ಲುಕ್ ಬರುತ್ತೆ. ನಾನು ಆಕ್ಚುಲಿ ಒರಿಜಿನಲ್ಲೇ ಅನ್ಕೊಂಡ್ಬಿಟ್ಟೆ, ಆಮೇಲೆ ಹತ್ರ ಬಂದು ನೋಡ್ಕೊಂಡಾದ್ಮೇಲೆ.
ನೀವು ಇದು ಒಂದ್ ಅನ್ಕೊಂಬಿಟ್ರೆ ಗಾಡಿಲೆಲ್ಲ ಕ್ಯಾರಿ ಮಾಡುವಾಗ ಪೊಲೀಸ್ ನೋಡಿದ್ರೆ ಒಂದ್ಸರಿ ಚೆಕ್ ಮಾಡೇ ಮಾಡ್ತಾರೆ.
ಹೌದು ಹೌದು.
ಆ ರೀತಿ ಫುಲ್ ಒರಿಜಿನಲ್ ಲುಕ್ ಕೊಟ್ಟಿದ್ದಾರೆ, ವುಡನ್ ಬಾಡಿನೇ ಕೊಟ್ಟಿದ್ದಾರೆ.
ಓಕೆ. ರೈಟ್.
ಇದನ್ನ heavy metal, heavy gauge metal ಹಾಕಿರ್ತಾರೆ.
ಹಾ ಹಾ.
ಮತ್ತೆ ಆಟಮ್ ಬಾಂಬ್ ಹಾಕೋದಲ್ಲ, ಸಣ್ಣ ಪುಟ್ಟ ಪ್ರೆಷರ್ಗಳಿಗೆಲ್ಲ ಹೊಡಿಬಾರ್ದು ಅಂತೇಳಿ ಕ್ಯಾಪ್
ಇದೇನಕ್ಕೆ ಇದು? ಇದು
ಅದು ಅಲ್ಲ ಅಲ್ಲ ಗರ್ನಾಲ್ ಹಾಕೋದು
ಅಲ್ಲಿ ಗರ್ನಲ್ ಹಾಕ್ಲಿಕ್ಕೆ.
ಇದೇ ಗರ್ನಲ್ಲ?
ಗರ್ನಲ್ ಹಾಕುವ ಪಾಯಿಂಟೇ ಅದು.
ಓಕೆ ಓಕೆ, ಒಂದ್ಸತಿ ತೆಗೀರಿ ಅದು ನೋಡೋಣ.
ಇಲ್ಲ ಐತೆ.
ಈ ಪಾಯಿಂಟ್ ಅಲ್ಲಿ ಗರ್ನಲ್ ಹಾಕ್ಬಿಟ್ರೆ ಆಯ್ತು.
ಗರ್ನಲ್.
ಬರ್ನಲ್ ಹಾಕಿ ಈ ಕಂಡಿ ಇದೆಯಲ್ಲ, ಈ ಕಂಡಿಯಲ್ಲಿ ಬತ್ತಿ ಹೊರಗೆ ಬರ್ಬೇಕು.
ಹಾ ಹಾ.
ಈ ತರ
ಓಕೆ.
ಆ ತರ ಮಾಡಿ
ಇಲ್ಲಿ ಇಲ್ಲಿ ಹಾಕೊಂಡು ಇಲ್ಲಿ
ಹಾ
ಲಾಕ್ ಮಾಡ್ಬಿಟ್ರೆ ಆಯ್ತು.
ಹಾ
ಇದನ್ನ ಇಷ್ಟೊಂದು ಥ್ರೆಡ್ಡಿಂಗ್ ಏನ್ ಕೊಟ್ಟಿದ್ದಾರೆ ಅಂದ್ರೆ ಮತ್ತೆ ಕಿತ್ತು ಬರಬಾರ್ದಲ್ಲ ಗರ್ನಲ್ ಪ್ರೆಷರಿಗೆ, ಹಂಗಾಗಿ ಥ್ರೆಡ್ಡಿಂಗ್ ಜಾಸ್ತಿ ಕೊಟ್ಟಿರ್ತಾರೆ.
ಹಾ. ಓಕೆ. ನಾವು ಅಲ್ಲಿ ಇದು ಹಾಕೋದು ಅಲ್ಲಿನೇ.
ಅಲ್ಲಿ ಎದುರುಗಡೆನೆ ಪೇಪರ್ ಒಂದ್ ಸ್ವಲ್ಪ ಪೇಪರ್ ತುರ್ಕಿ, ಇಲ್ಲೊಂಚೂರು ಟೈಟ್ ಆಗತ್ತಾರ ಒಂದ್ ಸ್ವಲ್ಪ
ಹಾ. ಪೇಪರ್.
ಪಾಯಿಂಟ್ ಗಿಂಟ್ ಎಲ್ಲ ಮಾಡಿ
ಪೇಪರ್ ತುರ್ಕಿ ಒಂದ್ ನಾಲ್ಕೈದು ಕಲ್ಲು ಹಾಕಿ ಯಾವ ಕಡೆ ಬೇಕೋ ಆ ಕಡೆ ಗುರಿ ಮಾಡಿ
ಓಕೆ. ಹಾ.
ಪಾಯಿಂಟ್ ಚೆಕ್ ಮಾಡಿದ್ವಿ.
ಇಟ್ಬಿಟ್ರೆ ಆಯ್ತು.
ಫಸ್ಟ್ ಪೇಪರ್ ಹಾಕ್ಬೇಕು, ಆಮೇಲೆ ಕಲ್ಲು ಹಾಕ್ಬೇಕಾ?
ಪಾಯಿಂಟ್ ಇಲ್ಲಿ
ಕಲ್ಲು ಹಾಕ್ಬೇಕು. ಫಸ್ಟೇ ಕಲ್ಲು ಹಾಕಿದ್ರೆ ಅವಕ್ಕೆ ಲೋಡ್ ಸಿಗಲ್ಲ ನಿಮ್ಗೆ.
ಓಕೆ. ಓಕೆ.
ಫಸ್ಟಿಗೆ ಪೇಪರ್ ಹಾಕೊಂಡ್ಬಿಟ್ರೆ ಆವಾಗ ಲೋಡ್ ಸಿಗತ್ತೆ.
ಹಾ.
ಇಲ್ಲಿ ಇದಾದ್ರೆ ಇಲ್ಲಿ ಹೋಗ್ತೈತಿ.
ನಿಮಗೇನು ಇದು ಮಾಡೋದೇನಿಲ್ಲ,
ಕಡ್ಡಿ ಹಚ್ಚೋದು, ಲೈಟ್ರದ್ದು ಅದೆಲ್ಲ ಏನ್ ಸಮಸ್ಯೆ ಇಲ್ಲ.
ಏನಿಲ್ಲ ಅಲ್ಲ. ಇಲ್ಲಿ ಸಹಿತ ನಿಮ್ಗೇನು ಏನು ಟ್ರಿಗರ್ ಮಾಡೋದಿಲ್ಲ, ಏನಲ್ಲ.
ಇದಿಲ್ಲ, ಟ್ರಿಗರ್ ಮಾಡೋ ಅಂಥದ್ದೆಲ್ಲ ಏನಿಲ್ಲ. ಇದೆಲ್ಲ ಏನ್ ಒರಿಜಿನಲ್ ಲುಕ್ಕಿಗೋಸ್ಕರ ಟ್ರಿಗರ್ ಸಿಸ್ಟಮ್ ತಾನೇ ಕೊಟ್ಟಿರ್ತಾರೆ ನೋಡ್ಲಿಕ್ಕೆ.
ಓಕೆ ಓಕೆ, ಇಲ್ಲಿ ಬರೀ ಈ ಬಟನ್ ಒತ್ತಿದ್ರೆ ಸಾಕಾ?
ಬಟನ್ ಒತ್ತಿದ್ರೆ ಆಯ್ತು,
ಇಲ್ಲಿ
ಆನು ಬಟನ್.
ಇದು ಆನ್ ಮಾಡಿದಾಗ ಇಲ್ಲಿ ನೋಡಿ, ಇಲ್ಲಿ ಬೆಂಕಿ ಬರ್ತಾ ಇದೆ.
ಚೆನ್ನಾಗಿ ಬರೋದಿಲ್ಲ.
ಇಲ್ಲಿ ಬೆಂಕಿ ಏನು ಇದಕ್ಕೆ ತಾಗುತ್ತೆ, ಅವಾಗ ನಿಮ್ಗೆ ಫೈರ್ ಆಗುತ್ತೆ.
ಗರ್ನಲ್ಲಿ ಫೈರ್ ಆಗತ್ತೆ.
ಒಂದ್ಸರಿಗೆ ನಾವು ಫೈರ್ ಮಾಡ್ಬೇಕು ಅಂದ್ರೆ ಒಂದ್ಸತಿ ಒತ್ತಿದ್ರೆ ಸಾಕಾ?
ಒಂದ್ಸರಿ ಒತ್ತಿದ್ರೆ ಸಾಕಾಗತ್ತೆ.
ಮತ್ತೆ ಹಾಕೋಬೇಕಾ ಒಂದ್ಸರಿ ಹತ್ತಿ ಹಾಕಿದ್ಮೇಲೆ?
ಒಂದ್ಸರಿ ಆದ್ಮೇಲೆ ನೆಕ್ಸ್ಟ್ ಬೇರೆ ಮತ್ತೆ ಫೈರ್ ಮಾಡ್ಬೇಕಂದ್ರೆ ಮತ್ತೊಂದು ಗರ್ನಲ್ ಹಾಕೊಂಬೇಕಾಗತ್ತೆ.
ಓಕೆ.
ಒಂದ್ ಗರ್ನಲ್ ಒಂದ್ಸರಿ ಫೈರ್ ಮಾಡ್ಬೋದು ಅಷ್ಟೇ.
ಇದು ರೈತರಿಗೆ ಮಂಗನ್ನ ಎದುರಿಸ್ಲಿಕ್ಕೆ ಇರ್ತಕ್ಕಂಥ ಒಂದು, ಇದಕ್ಕೇನಂತೀರ,
ಮಂಕಿ ಗನ್ ಅಂತೀವಿ.
Monkey gun. So ಇದು ಬಹಳ ಉಪಯುಕ್ತ ಆಗುತ್ತೆ ರೈತರಿಗೆ. ಹಾಗೆ ಅವ್ರಿಗೆ ಹೇಳಿ. 2,500.
2,500 ಆಗತ್ತೆ.
ಓಕೆ, ನಿಮ್ಗೆ ಎಲ್ಲಿ ಸಿಗುತ್ತೆ?
ಹೊಸನಾರದಲ್ಲೇ ಶಾಪ್ ಇದೆ, ಹೊಸನಾರದಲ್ಲಿ ಡಿಗ್ರಿ ಕಾಲೇಜ್ ಇದೆ, ಕೊಡಚಾದ್ರಿ ಕಾಲೇಜ್, ಕಾಲೇಜ್ ಎದುರುಗಡೆನೆ ಶಾಪ್ ಇದೆ, ಈಸಿ ಲೈಫ್ ಅಂತ.
ಓಕೆ,
ನಮ್ದು 31 ಶಾಪ್ಗಳಿದೆ all over Shivamogga district, Uttara Kannada district ಮತ್ತೆ ಉಡುಪಿ ಡಿಸ್ಟಿಕ್, ಈ ಕಡೆ ಇಷ್ಟು ಕಡೆ ಸಿಗುತ್ತೆ.
okay, ಅದೊಂದು ಸ್ವಲ್ಪ ಕಾಂಟ್ಯಾಕ್ಟ್ ನಂಬರು ಜೂಮ್ ಮಾಡಿಬಿಡಿ. ಸರ್ವಿಸ್ ಇದೆಯಾ?
ಪ್ರತಿ ಒಂದು ಮಿಷನರಿಗಳದ್ದು ಎಲ್ಲಾ ರೀತಿ ಕೃಷಿ ಉಪಕರಣಗಳದ್ದು ಸರ್ವಿಸ್ ಇರುತ್ತೆ, ಬಿಡಿಭಾಗಗಳು ನಮ್ಮಲ್ಲೇ ಸಿಗುತ್ತೆ. ಈಗ ನೀವು ನಮ್ಮಲ್ಲೇ ತಗೊಂಡಿರ್ಲಿ, ಬೇರೆ ಕಡೆ ತಗೊಂಡಿರ್ಲಿ, ಐಟಮ್ಗಳು ಸರ್ವಿಸ್ ನಾವೇ ಮಾಡ್ಕೊಡ್ತೀವಿ, ಎಲ್ಲ ಬಿಡಿಭಾಗಗಳು ಸಿಗುತ್ತೆ.
ಓಕೆ, ಖಂಡಿತ. Very nice.
Hegde ಫಾರ್ಮಲ್ಲಿ ರೆಡಿ ಆಗೋದು ಸಾಗರದಲ್ಲಿ ಮೋಟೋ ಕಾರ್ಟ್ ಅಂತ 3.5 ಕ್ವಿಂಟಲ್ ತನಕ ವೆಯ್ಟ್ ಹಾಕ್ಬೋದು.
ಓಕೆ okay okay
ಅಪ್ಪಲ್ಲೆಲ್ಲ 3.5 ಕ್ವಿಂಟಲ್ ವೆಯ್ಟ್ ಆರಾಮಾಗಿ ಇಳಿಯುತ್ತೆ. ಲೆವೆಲ್ ಜಾಗದಲ್ಲಿ 4ರಿಂದ 5 ಕ್ವಿಂಟಲ್ ತನಕ ಹಾಕಿ ಯೂಸ್ ಮಾಡುವಂತವ್ರು ಇದ್ದಾರೆ.
okay
ಹೊಂಡಾ ಇಂಜಿನ್ ಇಂದ ರೆಡಿ ರನ್ ಆಗೋದಿದು.
okay.
ತಳ್ಳೋದು ಅದೆಲ್ಲ ಏನು ವ್ಯವಸ್ಥೆ ಇಲ್ಲ. ಈಗ ಪೆಟ್ರೋಲ್ ಹಾಕೊಂಡ್ಬಿಟ್ರೆ ಆಯ್ತು.
ಏನು ಪೆಟ್ರೋಲ್ ಹಾಕ್ಕೊಂಡು?
1 ಲೀಟರ್ ಪೆಟ್ರೋಲಿಗೆ 2ರಿಂದ 2.5 ಗಂಟೆ ಮೈಲೇಜ್ ಬರುತ್ತೆ.
ಓಕೆ ಓಕೆ,
ಹೊಂಡಾ ಇಂಜಿನ್ ಇರುತ್ತೆ. ಈಗ ತಳ್ಳ ಗಾಡಿಗಳೆಲ್ಲ ಇದಾವಲ್ಲ, ಅದ್ರಲ್ಲಿ ಏನಪ್ಪಾ ಅಂದ್ರೆ ನೀವು ಒಂದು 2 ಬುಟ್ಟಿ ಮಣ್ಣು ಹಾಕೊಂಡಾಗ ಲೆವೆಲ್ ಜಾಗದಲ್ಲಿ ಓಕೆ, ಸ್ವಲ್ಪ ಅಪ್ಪಲ್ಲೆಲ್ಲ ಆದಾಗ ಮತ್ತು ಗುಂಡಿ ಗಿಂಡಿ ಇರೋ ಜಾಗದಲ್ಲೆಲ್ಲ ಆದ್ರೆ ತಳ್ಳಿಕ್ಕೆ ಎಳಿಲಿಕ್ಕೆ ಆಗಲ್ಲ, ಒಬ್ರ ಕೈಲಿ ಎಳ್ದಾಡ್ಲಿಕ್ಕೆಲ್ಲ ಆಗಲ್ಲ ವೆಯ್ಟ್ ಜಾಸ್ತಿ ಹಾಕೊಂಡಾಗ.
ಹ್ಞೂ ಹ್ಞೂ ಅವ್ರನ್ನ ಅಷ್ಟೇ ಹಿಡೀರಿ. ಹ್ಞೂ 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 ಓಕೆ.
ಇದಾದ್ರೆ 3.5 ಕ್ವಿಂಟಲ್ ತನಕ ವೆಯ್ಟ್ ಹಾಕೊಂಡ್ರೆ ಯಾವುದೇ ಜಾಗದಲ್ಲಿ ಬೇಕಾದ್ರೂ ಹೋಗುತ್ತೆ ಅಪ್ಪಲ್ಲಿ.
ಇದು ಸ್ಟಾರ್ಟ್ ಒಂದು ಸ್ಟಾರ್ಟ್ ಮಾಡಿ ತೋರಿಸ್ತೀರಾ? ಈಗ ಅಡಿಕೆ ಮತ್ತೆ ಏನೇ ಅವ್ರದ್ದು ಎಕ್ವಿಪ್ಮೆಂಟ್ ಇದ್ರು ಹಾಕೊಂಡು ಹೋಗ್ಬೋದು.
ಹಾ, ಏನೇ ಆಗ್ಲಿ, ಅಡಿಕೆ ಆಗ್ಲಿ, ಮಣ್ಣಾಗ್ಲಿ, ರೈತರಿಗೆ ಉದಿ ಬಿಡ್ಲಿಕ್ಕಾಗ್ಲಿ, ಯಾವುದೇ ವಿಚಾರಕ್ಕಾಗ್ಲಿ ಆರಾಮಾಗಿ ಯೂಸ್ ಮಾಡ್ಕೊಬೋದು.
ಇದು ಇದೆಯಾ?
ಬಾಡಿ ಲಿಫ್ಟಿಂಗ್ ಇದೆ,
ಅದು ಲಿಫ್ಟಿಂಗ್ ಇದೆಯಾ?
60 ಡಿಗ್ರಿ ಲಿಫ್ಟಿಂಗ್ ಇರುತ್ತೆ ಇದ್ರದ್ದು.
ಓಕೆ,
ಇದ್ರಲ್ಲ ಚಿಕ್ಕದು ಬರುತ್ತೆ, ಅದಾದ್ರೆ 90 ಡಿಗ್ರಿ ಲಿಫ್ಟಿಂಗ್ ಇರುತ್ತೆ.
ಹಾಂ
ಪ್ಲಸ್ ಟ್ರ್ಯಾಕ್ಟರ್ ಬಾಡಿಗಳು ಬರುತ್ತಲ್ಲ, ಸೇಮ್ ಸಿಸ್ಟಮ್.
ಹಾಂ,
3 ಡೋರ್ಗಳನ್ನು ಓಪನ್ ಮಾಡ್ಕೊಬೋದು. ಈ ಡೋರು, ಆ ಡೋರ್, ಈ ಡೋರ್ ಅಷ್ಟು ಓಪನ್ ಮಾಡ್ಲಿಕ್ಕೆ ಬರುತ್ತೆ.
ಓ
ಅಗ್ಲ ಲೋಡ್ ಬೇಕಾದ್ರೆ ಅಗ್ಲ ಲೋಡು ಹಾಕೊಬೋದು.
ಹಾಂ,
ಇಲ್ಲೊಂದು ಪೋಲ್ ಹಾಕೊಂಡ್ಬಿಟ್ರೆ ಹೈಟ್ ಲೋಡ್ ಬೇಕಾದ್ರೂ ಮಾಡ್ಕೊಬೋದು.
ಓ ರೈಟ್ ರೈಟ್.
ಟರ್ನಿಂಗ್ ಬ್ರೇಕ್ ಇರುತ್ತೆ, ಆಕ್ಸಿಲೇಟರ್ ಅಲ್ಲಿ ರನ್ನಿಂಗ್ ಆಗುತ್ತೆ.
ಹಾಂ, ನೀವೇನು ಆಕ್ಸಿಲೇಟರ್ ಕೊಡ್ಬೇಕಾ ಇದಕ್ಕೆ?
ಆಕ್ಸಿಲೇಟರ್ ಕೊಟ್ಟರೆ ರನ್ ಆಗುತ್ತೆ. ಪ್ಲಸ್ ಫ್ರಂಟು, ರಿವರ್ಸು, ನ್ಯೂಟ್ಲು 3 ತರ ಗೇರ್ ಇರುತ್ತೆ.
ಇದೇ ಆಕ್ಸಿಲೇಟರ್. ಓಕೆ,
3 ಗೇರ್ ಐತಾ?
ಸ್ವಲ್ಪ ಮೂವ್ ಮಾಡಿ.
ಅಣ್ಣ ಒಂಚೂರು ಯಾವ ಸ್ಪೀಡಲ್ಲಿ ಬೇಕು ಆ ಸ್ಪೀಡಲ್ಲಿ ರನ್ ಮಾಡ್ಕೊಬೋದು.
ರಿವರ್ಸ್ ಇದೆಯಾ?
ಹಾ ಯಜಮಾನ್ರೆ, ಒಂಚೂರು.